ಚಾಮುಂಡಿ ಅಥವಾ ದುರ್ಗಾದೇವಿಯನ್ನು ಆರಾಧಿಸುವ ಹಬ್ಬವೆಂದರೆ ನವರಾತ್ರಿ. 9 ದಿನಗಳ ಕಾಲ ಭಾರತಾದ್ಯಂತ ನಡೆಯುವ ಹಬ್ಬ ಇದಾಗಿದ್ದು, ಕರ್ನಾಟಕದಲ್ಲಿ ನವರಾತ್ರಿಯನ್ನು ದಸರಾ ಅಥವಾ ಮಹಾನವಮಿ ಹಬ್ಬ ಎಂದು ಕರೆಯುತ್ತಾರೆ. ಪಶ್ಚಿಮ ಬಂಗಾಳದಲ್ಲಿ ದುರ್ಗಾ ಪೂಜೆ ಎಂದು ಆಚರಿಸಲಾಗುತ್ತದೆ. ನವರಾತ್ರಿ ಎಂದರೆ 9 ರಾತ್ರಿಗಳು. ದೇವಿಯ 9 ವಿಧದ ರೂಪಗಳನ್ನು 9 ದಿನಗಳಲ್ಲಿ ಆರಾಧಿಸಲಾಗುತ್ತದೆ. ಪುರಾಣಗಳಲ್ಲಿ ಹೇಳುವಂತೆ ಮಹಿಷಾಸುರನೆಂಬ ಹೆಮ್ಮೆಯ ರೂಪದ ಅಸುರನು ತನ್ನ ಸೈನ್ಯದೊಂದಿಗೆ ದೇವಲೋಕಕ್ಕೆ ದಾಳಿ ಮಾಡಿ ದೇವತೆಗಳನ್ನು ಹೊರಗೆ ಅಟ್ಟಿದನಂತೆ. ಆಗ ದೇವತೆಗಳೆಲ್ಲರೂ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನು ಕಾಪಾಡುವಂತೆ ಕೇಳಿಕೊಂಡಾಗ ತ್ರಿಮೂರ್ತಿಗಳು ತಮ್ಮ ದೇಹದ ಶಕ್ತಿಯನ್ನೆಲ್ಲ ಸೇರಿಸಿ ದೇವತೆಯನ್ನು ಸೃಷ್ಟಿಸಿದರು. ಎಲ್ಲ ದೇವರ ಶಕ್ತಿಯನ್ನು ಸೇರಿ ದುರ್ಗೆಯು ದುರ್ಗಾ ಅವತಾರವನ್ನೆತ್ತಿದಳು. ಶಕ್ತಿಗಳ ಸಂಗಮದಿಂದ ಆದ ದುರ್ಗಾದೇವಿಯ ಅವತಾರದಲ್ಲಿ ದೇವಿಯು 10 ಕೈಗಳನ್ನು ಹೊಂದಿರುವ ಸುಂದರವಾದ ಸ್ತ್ರೀಯಾಗಿ ಹುಟ್ಟಿದ ನಂತರ ದೇವತೆಗಳೆಲ್ಲ ಆಕೆಗೆ ಉಡುಗೊರೆಗಳನ್ನು ನೀಡಿದರು. ಈಶ್ವರನು ತ್ರಿಶೂಲವನ್ನು, ವಿಷ್ಣುವು ಚಕ್ರವನ್ನು, ವರುಣದೇವನು ಪಾಶವನ್ನು, ಇಂದ್ರನು ವಜ್ರಾಯುಧವನ್ನು ಹಾಗೂ ವಾಯು ಬಾಣಗಳನ್ನು ದುರ್ಗೆಗೆ ನೀಡಿದರು. ವಸ್ತ್ರಗಳನ್ನು ಮತ್ತು ವಾಹನವಾದ ಸಿಂಹವನ್ನು ಪರ್ವತಗಳ ರಾಜ ಹಿಮವಂತನು ನೀಡಿದನು. ಎಲ್ಲ ಆಯುಧಗಳಿಂದ ಸಂಪನ್ನಳಾದ ದೇವಿಯು ಯುದ್ಧಕ್ಕೆ ಸಿದ್ಧಳಾಗಿ ಅಸುರ ಸೈನ್ಯದ ಮೇಲೆ ಆಕ್ರಮಣ ಮಾಡಿದಳು. 9 ದಿನಗಳ ಕಾಲ ನಡೆದ ಈ ಘನಘೋರ ಯುದ್ಧದಲ್ಲಿ ಮಹಿಷಾಸುರನನ್ನು ದೇವಿಯು ತನ್ನ ಸಿಂಹ ಹಾಗೂ ಆಯುಧಗಳ ಸಹಾಯದಿಂದ ಸಂಹರಿಸಿದಳು. ದುರ್ಗೆಯು ಮಹಿಷಾಸುರನನ್ನು ವಧಿಸಿದ ದಿನವೇ ವಿಜಯದಶಮಿ. ದುಷ್ಟರ ಸಂಹಾರಕ್ಕಾಗಿ, ಶಿಷ್ಟರ ರಕ್ಷಣೆಗಾಗಿ ನವ ಅವತಾರಗಳನ್ನು ಎತ್ತಿ ಅಸುರರನ್ನು ಸಂಹರಿಸಿದ ಶಕ್ತಿರೂಪಿಣಿಯೇ ದುರ್ಗಾದೇವಿ. ನವರಾತ್ರಿಯ 9 ದಿನಗಳಲ್ಲಿ ನವದುರ್ಗೆಯರನ್ನಿಟ್ಟು ಪೂಜಿಸಲಾಗುತ್ತದೆ. ಪರಶಿವನ ಪತ್ನಿಯಾದ ದುರ್ಗಾಮಾತೆಯು ಅತ್ಯಂತ ಶಕ್ತಿಶಾಲಿಯಾದ ದೇವತೆಯಾಗಿದ್ದು ಆದಿಶಕ್ತಿ ಎಂದು ಕರೆಯಲಾಗುತ್ತದೆ. ಆದಿಶಕ್ತಿಯನ್ನು ಕಾಳಿ, ಪಾರ್ವತಿ, ಗೌರಿ, ಸತಿ, ಮಹಾಮಾಯೆ ಹಾಗೂ ಮಹಿಷಾಸುರ ಮರ್ದಿನಿ ಮುಂತಾದ ವಿವಿಧ ರೂಪಗಳಲ್ಲಿ ಆರಾಧಿಸಲಾಗುತ್ತದೆ. ಶಕ್ತಿ ಅಥವಾ ದೇವಿ ಎಂದು ಕರೆಯಲ್ಪಡುವ ದುರ್ಗಾದೇವಿಯು ಬ್ರಹ್ಮಾಂಡದ ರಕ್ಷಣಾತ್ಮಕ ತಾಯಿ.
ದುರ್ಗೆಯು ಅತ್ಯಂತ ಹೆಚ್ಚು ಪೂಜಿಸಲ್ಪಡುವ ಶಕ್ತಿಯ ರೂಪ. ಜಗತ್ತಿನಲ್ಲಿ ಒಳ್ಳೆಯ ಮತ್ತು ಸಾಮರಸ್ಯದ ಎಲ್ಲರ ರಕ್ಷಕಿ. ಭಕ್ತರ ಮನೋಭೀಷ್ಟವನ್ನು ಅನುಗ್ರಹಿಸುವಳು. ದೇವಿಯನ್ನು ಪರಾಶಕ್ತಿ, ಜಗನ್ಮಾತ, ಜಗದಾಂಬೆ ಮುಂತಾದ ಹೆಸರುಗಳಿಂದ ಕರೆಯುತ್ತಾರೆ. ದೇವಿಯ ಮಹಿಮೆಯು ಅಪಾರ ಮತ್ತು ಅನಂತ. ದುರ್ಗೆಯನ್ನು ಕೆಲವೊಮ್ಮೆ ದುರ್ಗತಿ ನಾಶಿನಿ ಎಂದೂ ಕರೆಯಲಾಗುತ್ತದೆ. ಆದರೆ ಅಕ್ಷರಶಃ ಸಂಕಟಗಳನ್ನು ನಿವಾರಿಸುವಳು. ವಿಶ್ವದ ಸೃಷ್ಟಿ, ಸ್ಥಿತಿ ಹಾಗೂ ಲಯಗಳಿಗೆ ಕಾರಣಳು ಎಂದು ಅವಳನ್ನು ಸ್ಮರಿಸುವರು. ಜ್ಞಾನ ಸ್ವರೂಪಿಣಿಯಾದ ಅವಳೇ ವಿವೇಚನೆ, ನೆನಪುಗಳ ಹಿಂದಿರುವ ನಿಗೂಢವಾದ ಶಕ್ತಿ. ರೂಪಸಿಯು ಹಿತಕರಳೂ ಆದ ಅವಳು ಅದೇ ಕಾಲಕ್ಕೆ ಭಯಂಕರಳೂ ಆಗಬಲ್ಲಳು. ಈ ವಿರುದ್ಧ ಗುಣಗಳ ಸಂಯೋಜನೆಯೇ ಅವಳಿಗೆ ಮಾತ್ರವೇ ಸಾಧ್ಯ. ಕಷ್ಟಗಳನ್ನು ಪರಿಹರಿಸುವಳು, ಕೆಟ್ಟದ್ದನ್ನು ನಶಿಸುವಳು ಅವಳೇ. ಅವಳ ಸೌಂದರ್ಯ, ಅವಳ ಶೌರ್ಯ ಅನೂಪವಾದದ್ದು. ನವರಾತ್ರಿಯು ದೇವಿಗೆ ಮೀಸಲಾದ ಹಬ್ಬವಾಗಿದೆ. ಈ ಹಬ್ಬವು ಶರತ್ಕಾಲದಲ್ಲಿ ಬರುವುದರಿಂದ ಇದನ್ನು ಶರನ್ನವರಾತ್ರಿ ಎಂದು ಕರೆಯುತ್ತಾರೆ. ಅಶ್ವಯುಜ ಶುದ್ಧ ಪಾಡ್ಯಮಿ ಮೊದಲ್ಗೊಂಡು ನವಮಿಯಿಂದ ಕೊನೆಯ ದಿನದವರೆಗೂ ದೇವಿಯನ್ನು ವೈಭವದಿಂದ ಪೂಜಿಸುತ್ತಾರೆ. ಈ 9 ದಿನಗಳು ದೇವಿಯನ್ನು 9 ರೂಪಗಳಲ್ಲಿ ಆರಾಧಿಸುವರು. ದುರ್ಗಾದೇವಿಯನ್ನು 9 ನಾಮರೂಪಗಳೆಂದರೆ ಸ್ಕಂದಮಾತ, ಕೂಷ್ಮಾಂಡ, ಶೈಲಪುತ್ರಿ, ಕಾಳರಾತ್ರಿ, ಬ್ರಹ್ಮಚಾರಿಣಿ, ಮಹಾಗೌರಿ, ಕಾತ್ಯಾಯಿನಿ, ಚಂದ್ರಘಂಟ ಮತ್ತು ಸಿದ್ಧಿದಾತ್ರಿ ಎಂದು 9 ದಿನಗಳು ಸಹ ಆರಾಧಿಸುವರು. ಇನ್ನು ದುರ್ಗಾಮಾತೆಯ ಸ್ವರೂಪವನ್ನು ಗಮನಿಸುವುದಾದರೆ, ಖಡ್ಗವು ಜ್ಞಾನದ ತೀಕ್ಷ್ಣತೆಯನ್ನು ಸಂಕೇತಿಸುತ್ತದೆ. ಕೆಂಪು ಬಣ್ಣದ ಬಟ್ಟೆ ಸಮರದ ಸಂಕೇತವಾಗಿದೆ. ಬಾಂಧವ್ಯವಿಲ್ಲದೆ ಜಗತ್ತಿನಲ್ಲಿ ಬದುಕಬೇಕು ಎಂದು ಕಮಲ ಸೂಚಿಸುತ್ತದೆ. ಇಡೀ ಪ್ರಪಂಚವು ದುರ್ಗೆಯ ಇಚ್ಛೆಗೆ ಅಧೀನವಾಗಿದೆ ಎಂದು ಚಕ್ರ ಪ್ರತಿನಿಧಿಸುತ್ತದೆ. ತ್ರಿಶೂಲವು ಮಾನವನ ಮೂರು ಗುಣಗಳನ್ನು ಸಂಕೇತಿಸುತ್ತದೆ. ಶಂಖವು ಪ್ರಣವವನ್ನು ಸಂಕೇತಿಸುತ್ತದೆ. ಇನ್ನು ದುರ್ಗಾಮಾತೆಯ 9 ಅವತಾರಗಳನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದಗಳು.